ಯಾವ ವಸ್ತುವನ್ನು ನೆಲಕ್ಕೆ ಚೆಲ್ಲುವುದರಿಂದ ಬಡತನ ಬರುತ್ತದೆ? ಆಪ್ಷನ್ ಎ ಜೀರಿಗೆಯನ್ನು, ಆಪ್ಷನ್ ಬಿ ಎಳ್ಳನ್ನು, ಆಪ್ಷನ್ ಸಿ ಸಾಸಿವೆಯನ್ನು, ಆಪ್ಷನ್ ಡಿ ಉಪ್ಪನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಪ್ಪನ್ನು. ಮಹಾಭಾರತದಲ್ಲಿ ದ್ರೋಣಾಚಾರ್ಯರ ಮರಣದ ನಂತರ ಕೌರವ ಸೈನ್ಯದ ಸೈನ್ಯಾಧಿಕಾರಿ ಯಾರಾಗಿದ್ದರು? Option A Bhima, option B Krishna, option C Rama, option D Karna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ಣ. ಲಂಕಾದ ಯಾವ ಅಧಿಕಾರಿಯನ್ನು ರಾವಣನು ಹೊರದೂಡಿದನು? Option A Chitrasena, option B Varuna, option C Chandra, option D Kubera. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕುಬೇರ. ಯೋಗಿ ಆದಿತ್ಯನಾಥ್ ರವರು ರಾಮ ಮಂದಿರಕ್ಕೆ ಎಷ್ಟು ಹಣವನ್ನು ನೀಡಿದ್ದಾರೆ? ಆಪ್ಷನ್ ಎ ಒಂದು ಕೋಟಿ, ಆಪ್ಷನ್ ಬಿ ಇಪ್ಪತ್ತೈದು ಲಕ್ಷ, ಆಪ್ಷನ್ ಸಿ ಮೂವತ್ತೈದು ಲಕ್ಷ, ಆಪ್ಷನ್ ಡಿ ಹನ್ನೊಂದು ಲಕ್ಷ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹನ್ನೊಂದು ಲಕ್ಷ ರೂಪಾಯಿಗಳನ್ನು ನೀಡಿದ್ದಾರೆ. ತಮಿಳು ಸೂಪರ್ ಸ್ಟಾರ್ ಎಂದು ಪ್ರಖ್ಯಾತವಾಗಿರುವ ನಟ ಯಾರು? Option A Darshan, option B Vijay, option C Suriya, option D Rajinikanth. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಜನಿಕಾಂತ್. ಧರ್ಮಸ್ಥಳದಲ್ಲಿ ನೆಲೆಸಿರುವ ದೇವರು ಯಾರು? Option A Chamundeshwari, option B Subrahmanya, option C Mallikarjuna, option D Manjunatha Swamy.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಂಜುನಾಥ ಸ್ವಾಮಿ. ಹಣ್ಣುಗಳ ರಾಜ ಎಂದು ಯಾವ ಹಣ್ಣನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಹಲಸಿನ ಹಣ್ಣನ್ನು, ಆಪ್ಷನ್ ಬಿ ಪಪ್ಪಾಯನ್ನು, ಆಪ್ಷನ್ ಸಿ ನಿಂಬೆ ಹಣ್ಣನ್ನು, ಆಪ್ಷನ್ ಡಿ ಮಾವಿನ ಹಣ್ಣನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಾವಿನ ಹಣ್ಣನ್ನು ಹಣ್ಣುಗಳ ರಾಜ ಎಂದು ಕರೆಯುತ್ತಾರೆ. ನಲಿವ ಗುಲಾಬಿ ಹೂವೆ ಈ ಹಾಡು ಯಾವ ಚಿತ್ರದ್ದು? Option A Autowala, option B auto rickshaw, option C auto Rani, option D auto Raja. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಟೋ ರಾಜ. ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬ ಯಾವುದು? Option A Ugadi, option B Dasara, option C Deepavali, option D Ganesha ಹಬ್ಬ. ಸರಿಯಾದ ಉತ್ತರ ಆಪ್ಷನ್ ಡಿ ಗಣೇಶ ಹಬ್ಬ. ಹೆಣ್ಣು ಮಕ್ಕಳ ಕೂದಲು ಉದ್ದವಿದ್ದರೆ ಏನರ್ಥ? ಆಪ್ಷನ್ ಎ ಆರೋಗ್ಯ, ಆಪ್ಷನ್ ಬಿ ಧನನಷ್ಟ, ಆಪ್ಷನ್ ಸಿ ಅನಾರೋಗ್ಯ, ಆಪ್ಷನ್ ಡಿ ಸಂಪತ್ತು ಹೆಚ್ಚಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸಂಪತ್ತು ಹೆಚ್ಚಾಗುತ್ತದೆ. ವಿಶ್ವದಲ್ಲೇ ಅತಿ ಹೆಚ್ಚು ಸಂಬಳವನ್ನು ಪಡೆಯುವ ವ್ಯಕ್ತಿ ಯಾರು? Option A Dravid, option B Sachin Tendulkar, option C Virat Kohli, option D Ronald. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ರಿಶ್ಚಿಯನ್ ರೊನಾಲ್ಡ್. ಜಗತ್ತಿನಲ್ಲೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಂಚೆ ಚೀಟಿ ಹೊಂದಿರುವ ಗೌರವ ಪಡೆದ ಭಾರತೀಯ ಯಾರು? Option A Vivekananda, option B Netaji, option C Gandhiji, option D Nehruji.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಗಾಂಧೀಜಿ. ಮಹಾಭಾರತದಲ್ಲಿ ಜರಾಸಂಧನನ್ನು ವಧಿಸಿದವರು ಯಾರು? Option A Karna, option B Rama, option C Bhima, option D Krishna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಭೀಮ. ಪ್ರಪಂಚದಲ್ಲಿ ಆಡಿದ ಮೊದಲ ಆಟ ಯಾವುದು? Option A hockey, option B football, option C volleyball, option D ಕುಸ್ತಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕುಸ್ತಿಯು ಪ್ರಪಂಚದಲ್ಲೇ ಆಡಿದ ಮೊದಲ ಆಟವಾಗಿದೆ. ಚತುರ್ವೇದದಲ್ಲಿ ಸಂಪೂರ್ಣ ಪದ್ಯಮಯವಾಗಿರುವ ವೇದ ಯಾವುದು? Option A Yajurveda, option B Samaveda, option C Rigveda, option D Atharvana Veda. ಸರಿಯಾದ ಉತ್ತರ ಆಪ್ಷನ್ ಸಿ ಋಗ್ವೇದ ಚತುರ್ವೇದದಲ್ಲಿ ಸಂಪೂರ್ಣ ಪದ್ಯಮಯವಾಗಿರುವ ವೇದವಾಗಿದೆ. ನಿಮ್ಮ
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.